ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಡೆವಲಪ್ಮೆಂಟ್ ಎಕನಾಮಿಕ್ ಅಭಿವೃದ್ಧಿ ಅರ್ಥಶಾಸ್ತ್ರ DSC 10 ಬರ್ತಕ್ಕಂತಹ ಮೊದಲನೇ ಅಧ್ಯಾಯವಾದಂತಹ ಆರ್ಥಿಕ ಅಭಿವೃದ್ಧಿಗೆ ಪ್ರವೇಶನ ಅಂತಕ್ಕಂಥ ನೋಡ್ತಾ ಇದ್ದೆವು. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಪರಿಕಲ್ಪನೆ ಮತ್ತು ವ್ಯಾಖ್ಯೆಗಳ ಬಗ್ಗೆ ನೋಡಿದೆವು. ಅದರ ಮುಂದುವರಿದ ಭಾಗ ಆರ್ಥಿಕ ಅಭಿವೃದ್ಧಿಯ ಲಕ್ಷಣಗಳನ್ನು ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಆರ್ಥಿಕ ಅಭಿವೃದ್ಧಿಯು ಒಳಗೊಳ್ಳುವ ಲಕ್ಷಣಗಳನ್ನು ಮುಂದಿನಂತೆ ವಿವರಿಸಬಹುದಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಮೊದಲನೆಯ ಲಕ್ಷಣವಾದಂಥದ್ದು ಕ್ರಿಯಾತ್ಮಕ ಪ್ರಕ್ರಿಯೆ ಅಂತಕ್ಕಂಥದ್ದು. ಆರ್ಥಿಕ ಅಭಿವೃದ್ಧಿಯು ಕ್ರಿಯಾತ್ಮಕವಾದ ಒಂದು ಪ್ರಕ್ರಿಯೆಯಾಗಿದೆ. ಅಭಿವೃದ್ಧಿಯ ಕೋರಿಕೆಗಳಿಗೆ ಅನುಗುಣವಾಗಿರಲು ಎಲ್ಲ ಅಭಿವೃದ್ಧಿ ಚಲಕಗಳು ನಿರಂತರವಾಗಿ ಬದಲಾಗುತ್ತಿರಬೇಕು ಎಂಬುದನ್ನು ಇದು ಸೂಚಿಸುತ್ತದೆ. ಇದು ಡೈನಾಮಿಕ್ ಪ್ರೊಸೆಸ್, ಅಂದ್ರೆ ಇದು ಕ್ರಿಯಾತ್ಮಕವಾದಂತಹ ಒಂದು ಲಕ್ಷಣವಾಗಿದೆ. ಈ ಅಭಿವೃದ್ಧಿ ಕೋರಿಕೆಗಳೇನಿರ್ತಾವಲ್ಲ, ಇವುಗಳೇನು ಅನುಗುಣವಾಗ್ತಕ್ಕಂಥ ಎಲ್ಲ ಅಭಿವೃದ್ಧಿ ಚಲಕಗಳೇನಿರ್ತಾವಲ್ಲ, ಅವುಗಳು ನಿರಂತರವಾಗಿ ಸಾಗುತ್ತಾ ಹೋದಂತೆ ಅದರೊಂದಿಗೆ ಬದಲಾಗುತ್ತಿರಬೇಕು ಎಂಬುದನ್ನು ಈ ಒಂದು ಲಕ್ಷಣ ಏನಂದ್ರೆ ಕ್ರಿಯಾತ್ಮಕ ಪ್ರಕ್ರಿಯೆ ಇದು ಸೂಚಿಸುತ್ತದೆ. ಇನ್ನು ಎರಡನೇ ಲಕ್ಷಣವಾದಂಥದ್ದು ದೀರ್ಘಾವಧಿಯ ಸಂಗತಿ. ಇಲ್ಲಿ ಆರ್ಥಿಕ ಅಭಿವೃದ್ಧಿಯು ಒಂದು ದೀರ್ಘಕಾಲೀನ ಸಂಗತಿಯಾಗಿದೆ. ದೀರ್ಘಕಾಲೀನ ಒಂದು ಆರ್ಥಿಕ ಅಭಿವೃದ್ಧಿ ಒಂದು ಸಂಗತಿಯಾಗಿದೆ. ಇಲ್ಲಿ ಅಂದ್ರೆ ಆರ್ಥಿಕ ಅಭಿವೃದ್ಧಿಯು ಆಕಸ್ಮಿಕವಾಗಿ ಅದ್ಭುತದಂತೆ ಸಂಭವಿಸಬಹುದಿಲ್ಲ, ಅಲ್ಲದೆ ಅದನ್ನು ಅಲ್ಪಾವಧಿಯಲ್ಲಿ ಸಾಧಿಸಲು ಸಾಧ್ಯವಿರುವುದಿಲ್ಲ. ಪ್ರಗತಿ ಮತ್ತು ಸಮೃದ್ಧಿಗಾಗಿ ಅಳವಡಿಸಿಕೊಳ್ಳಲಾಗುವ ಯೋಜನೆಗಳು ಅಲ್ಪಾವಧಿಯ ಸಾಧನಗಳಾಗಿರಬಾರದು ಅಂತಕ್ಕಂಥದ್ದು. ಇಲ್ಲಿ ಅಲ್ಪಾವಧಿಯಲ್ಲಿ ಇದನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ಪ್ರಗತಿ ಹಾಗೂ ಸಮೃದ್ಧಿಗಾಗಿ ಅಳವಡಿಸಿಕೊಳ್ಳುವುದಕ್ಕೆ ಈ ಯೋಜನೆಗಳೇನು ಮಾಡ್ತವ, ಸಾಧನವಾಗಿ ಬರಬಹುದು. ಅದರಂತೆಯೇ ಅಭಿವೃದ್ಧಿಗಾಗಿ ಯೋಜನೆಗಳು ಒಂದು ನಿರಂತರ ಪ್ರಕ್ರಿಯೆಯಾಗಿದ್ದು ಇದು ಬಹಳ ದೀರ್ಘಾವಧಿಯಲ್ಲಿ ವ್ಯಾಪಿಸುತ್ತದೆ ಅಂತಕ್ಕಂಥ ಎರಡನೇ ಸಂಗತಿ. ಇನ್ನು ಮೂರನೇ ಪಾಯಿಂಟ್ ಆದಂಥದ್ದು ನೈಜ ತಲಾ ಆದಾಯದಿಂದ ಅಳತೆ ಮಾಡಲಾಗುತ್ತದೆ. ನೈಜ ತಲಾ ಆದಾಯದಿಂದ ಅಳತೆ ಮಾಡಲಾಗುತ್ತದೆ ಅಂತಕ್ಕಂಥ ಮೂರನೇ ಲಕ್ಷಣವಾದಂಥದ್ದು. ಆರ್ಥಿಕ ಅಭಿವೃದ್ಧಿಯನ್ನು ನೈಜ ತಲಾ ಆದಾಯದಿಂದ ಮಾಪನ ಮಾಡಲಾಗುತ್ತದೆ. ನೈಜ ತಲಾ ಆದಾಯವು ಹೆಚ್ಚಾಗಿದ್ದರೆ ಆರ್ಥಿಕ ಅಭಿವೃದ್ಧಿಯ ಮಟ್ಟವು ಅಧಿಕವಾಗುತ್ತದೆ. ಆರ್ಥಿಕ ಅಭಿವೃದ್ಧಿ ನೈಜ ತಲಾ ಆದಾಯದಿಂದ ಏನು ಮಾಡ್ತದೆ, ಮಾಪಕ ಮಾಡ್ತಿರ್ತೈತಿ. ನೈಜ ತಲಾ ಆದಾಯ ಏನಾದರೂ ಹೆಚ್ಚಾಗಿತ್ತಂದ್ರೆ ಆರ್ಥಿಕ ಅಭಿವೃದ್ಧಿ ಮಟ್ಟವು ಸಹಿತ ಏನಾಗ್ತದೆ, ಹೆಚ್ಚಿಗೆ ಆಗ್ತೈತಿ. ಆದ್ರೆ ಇದು ಸಾಧ್ಯವಾಗಲು ಒಟ್ಟು ರಾಷ್ಟ್ರೀಯ ಉತ್ಪನ್ನವು ವೃದ್ಧಿಗೊಳಿಸಬೇಕು ಮತ್ತು ಬೆಲೆಯ ಮಟ್ಟದಲ್ಲಿ ಹಾಗೂ ಜನಸಂಖ್ಯೆಯಲ್ಲಿ ಗಮನಾರ್ಹವಾದಂಥ ಹೆಚ್ಚಳವಾಗಿರಬಾರದು ಅಂತಕ್ಕಂಥ ಒಂದು ನೈಜ ತಲಾ ಆದಾಯದಿಂದ ಅಳತೆ ಮಾಡಲಾಗುತ್ತದೆ ಅಂತಕ್ಕಂಥ ಲಕ್ಷಣ ಹೇಳ್ಬೋದು.
ಇನ್ನು ನಾಲ್ಕನೇ ಲಕ್ಷಣವಾದಂಥದ್ದು ಅಭಿವೃದ್ಧಿ ಚಲಕಗಳಲ್ಲಿ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಸುಧಾರಣೆ. ಇಲ್ಲಿ ಆರ್ಥಿಕ ಅಭಿವೃದ್ಧಿಯು ಸಾಧನೆಯಾಗಲು ಪರಿಮಾಣಾತ್ಮಕ ಹಾಗೂ ಗುಣಾತ್ಮಕವಾದಂತಹ ಬದಲಾವಣೆಯು ಜರುಗಬೇಕು. ಇಲ್ಲಿ ಆರ್ಥಿಕ ಅಭಿವೃದ್ಧಿ ಸಾಧನೆಯಾಗಲಿಗೋಸ್ಕರವಾಗಿ ಪರಿಮಾಣಾತ್ಮಕ ಹಾಗೂ ಗುಣಾತ್ಮಕವಾದಂತಹ ಬದಲಾವಣೆಗಳೇನಾಗಬೇಕು, ಜರುಗಬೇಕಾಗ್ತದ. ಅಂದ್ರೆ ಆರ್ಥಿಕ ಅಭಿವೃದ್ಧಿಯು ಬದಲಾವಣೆಯಿಂದೊಡಗಿನ ಪ್ರಗತಿಯಾಗಿರುತ್ತದೆ. ಪ್ರಗತಿಯು ನೈಜ ರಾಷ್ಟ್ರೀಯ ಆದಾಯದ ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ಬಂಡವಾಳದ ಹೂಡಿಕೆ, ಉಳಿತಾಯ ಮೊದಲಾದ ಅಭಿವೃದ್ಧಿ ಚಲಕಗಳಲ್ಲಿ ಹೆಚ್ಚಳವನ್ನು ಏನು ಮಾಡ್ತದ, ಪ್ರತಿನಿಧಿಸುತ್ತದೆ. ಬದಲಾವಣೆಯಪ್ಪ ಅಂತಂದ್ರೆ ಉತ್ಪಾದನಾಂಗಗಳ ಗುಣಮಟ್ಟವನ್ನು ಸುಧಾರಿಸಲು ಅನುಕೂಲವಾಗುವ ರೀತಿಯಲ್ಲಿ ಸಾಮಾಜಿಕ, ರಾಜಕೀಯ, ತಾಂತ್ರಿಕ ಮತ್ತು ಸಾಂಸ್ಥಿಕ ಚೌಕಟ್ಟಿನಲ್ಲಿ ಮಾರ್ಪಾಡುಗಳು ಎಂದರ್ಥ. ಇಲ್ಲಿ ಬದಲಾವಣೆ ಅಂತಕ್ಕಂಥದ್ದು ನೋಡೋದಾದ್ರೆ ಈ ಉತ್ಪಾದನಾಂಗಗಳಲ್ಲಿ ಗುಣಮಟ್ಟ ಆಗಿರ್ಬೋದು, ಅದನ್ನು ಸುಧಾರಿಸಲು ಅನುಕೂಲವಾಗುವಂತಹ ಒಂದು ರೀತಿಯಲ್ಲಿ ಸಾಮಾಜಿಕ, ರಾಜಕೀಯ, ತಾಂತ್ರಿಕ ಮತ್ತು ಸಾಂಸ್ಥಿಕ ಚೌಕಟ್ಟಿನಲ್ಲಿ ಮಾರ್ಪಾಡಾಗುವುದು ಅಂತಕ್ಕಂಥ ಈ ಬದಲಾವಣೆ ಅಂತಕ್ಕಂಥ ಹೇಳ್ಬೋದು. ಆರ್ಥಿಕ ಅಭಿವೃದ್ಧಿಯು ಬಹು ವಿಸ್ತೀರ್ಣದ ಲಕ್ಷಣವನ್ನು ಪಡೆದಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಆರ್ಥಿಕ ಅಭಿವೃದ್ಧಿಯು ಒಳಗೊಳ್ಳುವ ಬಹು ವಿಸ್ತೀರ್ಣದ ಅಂಶಗಳೇನಪ್ಪ ಅಂತಂದ್ರೆ ಒಂದು ರಾಜಕೀಯದ ಸ್ಥಿರತೆ, ದಕ್ಷವಾದ ಮತ್ತು ಪರಿಣಾಮಕಾರಿಯಾದ ಆಡಳಿತದ ಯಂತ್ರ, ಮಾರುಕಟ್ಟೆಯ ಪರಿಪೂರ್ಣತೆಗಳು, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ವಿಭಿನ್ನ ರಾಷ್ಟ್ರಗಳ ನಡುವಿನ ಪರಸ್ಪರ ತಿಳುವಳಿಕೆ ಅಂತಕ್ಕಂಥ ಈ ನಾಲ್ಕನೇ ಲಕ್ಷಣವಾದಂಥ ಅಭಿವೃದ್ಧಿ ಚಲಕಗಳಲ್ಲಿ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಸುಧಾರಣೆ ಅಂತಕ್ಕಂಥದ್ದು. ಇನ್ನು ಐದನೇ ಪಾಯಿಂಟ್ ಆದಂಥದ್ದು ವಿತರಣಾ ನ್ಯಾಯ ಅಂತಕ್ಕಂಥದ್ದು. ಇಲ್ಲಿ ವಿತರಣಾ ನ್ಯಾಯವು ಆರ್ಥಿಕ ಅಭಿವೃದ್ಧಿಯ ಇನ್ನೊಂದು ಪ್ರಮುಖ ಲಕ್ಷಣವಾಗಿದೆ. ಆರ್ಥಿಕ ಅಭಿವೃದ್ಧಿಯ ಸಾಧನೆಯಾಗಬೇಕಾದರೆ ರಾಷ್ಟ್ರೀಯ ಉತ್ಪನ್ನವು ಯೋಗ್ಯವಾಗಿ ಮತ್ತು ಸಮಾನವಾಗಿ ವಿತರಿಸಲ್ಪಡಬೇಕು. ಆರ್ಥಿಕ ಅಭಿವೃದ್ಧಿ ಏನಾದರೂ ಸಾಧನೆ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಈ ರಾಷ್ಟ್ರೀಯ ಉತ್ಪನ್ನ ಏನಾಗಿರ್ಬೇಕು, ಯೋಗ್ಯವಾಗಿರಬೇಕು ಹಾಗೂ ಎಲ್ಲ ಸಮಾನವಾಗಿ ಸ್ವಲ್ಪ ವಿತರಿಸಲ್ಪಡಬೇಕಾಗಿರ್ತೈತಿ. ಯಾಕಪ್ಪ ಅಂತಂದ್ರೆ ಕಣ್ಣು ಕುಕ್ಕುವಂತಹ ಅಸಮಾನತೆಗಳು ಅಸ್ತಿತ್ವದಲ್ಲಿರುವಾಗ ಜನರು ಆರ್ಥಿಕ ಅಭಿವೃದ್ಧಿಯ ಪರ ಕಾರ್ಯಗಳನ್ನು ಅನುಷ್ಠಾನಕ್ಕೆ ಸಂಪೂರ್ಣವಾಗಿ ಮತ್ತು ನಿರಂತರವಾದ ಸಹಕಾರವನ್ನು ನೀಡಲಾರರು. ಏನಪ್ಪ ಅಂತಂದ್ರೆ ಈ ರಾಷ್ಟ್ರೀಯ ಉತ್ಪನ್ನ ಯೋಗ್ಯವಾದಂತಹ ಒಂದು ಸಮನಾಗಿ ವಿತರಿಸಲ್ಪಡಬೇಕಾಗ್ತದೆ. ಇಲ್ಲಾಂದ್ರೆ ಈ ಕಣ್ಣು ಕುಕ್ಕುವಂಥ ಒಂದು ಅಸಮಾನತೆಗಳ ಅಸ್ತಿತ್ವದಲ್ಲಿರುವಾಗ ಜನರ ಆರ್ಥಿಕ ಅಭಿವೃದ್ಧಿ ಏನು ಮಾಡ್ತದೆ, ಅವರ ಪರ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ಅವರು ಹೋಗ್ತಿರ್ತಾರೆ. ಅದಕ್ಕೋಸ್ಕರವಾಗಿ ನಿರಂತರವಾಗಿ ಸಹಕಾರವನ್ನು ನೀಡಲಾರರು. ಅದಲ್ಲದೆ ಸಾಧಿಸಲಾದ ಅಭಿವೃದ್ಧಿಯ ಫಲಗಳು ಎಲ್ಲರಿಗೂ ದೊರಕದಿರುವಾಗ ಅಭಿವೃದ್ಧಿಯು ಎಂಬುದು ಅರ್ಥವೀನ ಆಗುತ್ತದೆ.
ಇದು ಎಲ್ಲವೂ ಸತ ಸಾಧಿಸಬೇಕಾಗಿತ್ತಪ್ಪ ಅಂತಂದ್ರೆ ಅಭಿವೃದ್ಧಿಯ ಫಲಗಳೇನು ಮಾಡ್ತಾವ, ಎಲ್ಲರಿಗೆ ದೊರಕದಿರದೇ ಕಾರಣಕ್ಕಾಗಿ ಅಭಿವೃದ್ಧಿ ಎಂಬುದು ಇದು ಅರ್ಥಹೀನವಾದಂಥ ಲಕ್ಷಣವಾಗಿದೆ. ಇನ್ನು ಕೊನೆಯ ಲಕ್ಷಣವಾದಂಥದ್ದು ವ್ಯಕ್ತಿಯ ಮತ್ತು ಸಮಾಜದ ಜೀವನ ಮಟ್ಟದ ಸುಧಾರಣೆ ಅಂತಕ್ಕಂಥದ್ದು. ಇಲ್ಲಿ ವ್ಯಕ್ತಿಯ ಮತ್ತು ಸಮಾಜದ ಜೀವನ ಮಟ್ಟವನ್ನು ಉತ್ತಮಪಡಿಸುವುದು ಅಭಿವೃದ್ಧಿಯ ಧ್ಯೇಯವಾಗಿರುತ್ತದೆ. ಈ ಎರಡನೇ ಲಕ್ಷಣ ಏನು ಹೇಳ್ತದಂದ್ರೆ ವ್ಯಕ್ತಿಯ ಮತ್ತು ಸಮಾಜದಲ್ಲಿ ಜೀವನದ ಮಟ್ಟವನ್ನು ಉತ್ತಮ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಅದರ ಅಭಿವೃದ್ಧಿ ಧ್ಯೇಯವೇ ಇದಾಗಿರ್ತೈತಿ. ಆರ್ಥಿಕ ಚಟುವಟಿಕೆಗಳು ಫಲಗಳನ್ನು ನೀಡಿದಾಗ ಮತ್ತು ಅಭಿವೃದ್ಧಿಯು ಸಾಧನೆಯಾದಾಗ ಜೀವನದ ಘೋಷಣೆ, ಸ್ವಯಂ ಸಂತೋಷ ಮತ್ತು ಸ್ವಾತಂತ್ರ್ಯಪೂರ್ಣ ರೂಪವನ್ನು ಪಡೆಯುತ್ತದೆ. ಈ ಆರ್ಥಿಕ ಚಟುವಟಿಕೆಗಳು ಇದರ ಫಲವಾಗಿ ನೀಡಿದಾಗ ಈ ಅಭಿವೃದ್ಧಿ ಸಾಧನೆಯಾದಾಗ ಜೀವನದ ಘೋಷಣೆ ಆಗ್ತೈತಿ, ಸ್ವಯಂ ಸಂತೋಷ ಮತ್ತು ಸ್ವಾತಂತ್ರ್ಯಪೂರ್ಣ ರೂಪವನ್ನು ಈ ಒಂದು ವೈಯಕ್ತಿಕ ಮತ್ತು ಸಮಾಜದ ಜೀವನ ಮಟ್ಟದ ಸುಧಾರಣೆಯಲ್ಲಿ ನಾವು ಕಾಣಬಹುದಾಗಿದೆ. ಏನಪ್ಪ ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯ ಲಕ್ಷಣಗಳಂತಕ್ಕಂಥದ್ದು ನೋಡ್ಬೋದು. ಇಷ್ಟನಂದ್ರೆ ಈ ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಮೊದಲನೇ ಪಾಯಿಂಟ್ ಆದಂತಹ ಪರಿಕಲ್ಪನೆ ಮತ್ತು ವ್ಯಾಖ್ಯೆಗಳು ಹಾಗೂ ಲಕ್ಷಣಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಂಡೆವು. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಎರಡನೇ ಪಾಯಿಂಟ್ ಆದಂಥದ್ದು ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ನಡುವಿನ ಭಿನ್ನತೆ ಅಂತಕ್ಕಂಥದ್ದು ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.